ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡಿ, ನಿಮ್ಮ ಹಳೆಯ ಸೀ ಜರಿ ಸೀರೆಗಳನ್ನು ಖರೀದಿಸಲಾಗುವುದು, ತಕ್ಷಣ ಹಣ ನೀಡಲಾಗುವುದು. ಇದರ ಅರ್ಥ ಏನು ಅಂತಂದರೆ, ನೋಡಿ, ಹಳೆಯ ಸೀರೆಗಳು ಅಂತಂದರೆ ನಮ್ಮ ಅಜ್ಜ ಅಜ್ಜಿ ಮುತ್ತಾತ ತಾತ ಹಿಂದಿನ ನೂರು ವರ್ಷದ ಸೀರೆಗಳಲ್ಲಿ ಏನಿರ್ತಾಯಿತ್ತು ಅಂತಂದರೆ ಬೆಳ್ಳಿ ಮತ್ತು ಬಂಗಾರದ ಎಳೆಗಳು ಇರ್ತಾಯಿದ್ವು. ಅದಕ್ಕಾಗಿಯೇ ಈ ಸೀರೆಗಳನ್ನು ಏನು ಮಾಡ್ತಾರೆ, ತಗ ಸೀರೆ ನಮಗೆ ಈಗ ಒಂದು ಸೀರೆಗೆ ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡ್ರೂ ಅದರಲ್ಲಿ ಹೆಚ್ಚು ಕಡಿಮೆ ಒಂದೊಂದು ಸೀರೆಯಲ್ಲಿ ಎರಡರಿಂದ ಮೂರು ಕೆ ಜಿ ಬೆಳ್ಳಿ ಸಿಕ್ಕರೆ ಎಷ್ಟಾಗುತ್ತೆ ಅಲ್ಲಿಗೆ? ಎಂಬತ್ತು ಸಾವಿರ ರೂಪಾಯಿಗೆ ಕೆ ಜಿ ಬೆಳ್ಳಿ ಇದ್ರೂ ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ. ನಿಮಗೆ ಕೊಟ್ಟಿರೋದು ಎಷ್ಟು? ಹತ್ತು ಸಾವಿರ ರೂಪಾಯಿ. ನೀವೇನು ಮಾಡ್ತೀರಾ? ನಾವೇನು ಮಾಡಬೇಕು ಆ ಹಳೆ ಸೀರೆನ ಸೀರೆನ ಅಂತ ಹೇಳಿಬಿಟ್ಟು ನೀವೇನು ಮಾಡ್ತೀರಾ, ಅದನ್ನು ಮಾರಿಬಿಟ್ಟು ದುಡ್ಡು ತೊಗೊತೀರ. ನಿಮಗೆ ಒಂದು ಐಡಿಯಾ ಹೇಳ್ಕೊಡ್ತೀನಿ ನೋಡಿ. ಹಳೆಯ ಸೀರೆಯನ್ನು ಒಂದು ಫ್ರೇಮ್ ಮಾಡಿಸಿ ಫ್ರೇಮ್ ಮಾಡಿಸಿ ಮನೆಯಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಮುಂದಿನ ಕಾಲ ಮುಂದಿನ ಪೀಳಿಗೆಯವರೆಗೂ ನೀವೇ ನಿಮ್ಮ ಆ ಫೋಟೋ ಏನಿರುತ್ತೆ ಹಾಗೇ ಇರುತ್ತೆ. ಆ ಸೀರೆಗಳು ಕಟ್ಟು ಕಟ್ ಆಲ್ರೆಡಿ ಏನಾಗಿರ್ತವೆ, ಎಳೆ ಎಳೆಯಾಗಿ ಕಟ್ಟಾಗ್ತಾ ಇರ್ತವೆ. ಅವು ಫ್ರೇಮ್ ಫೋಟೋ ಮಾಡ್ಕೊಂಡು ಹಾಕಿಬಿಟ್ರೆ ಮನೇಲಿ ಯಾರಾದರೂ ಬಂದಾಗೂ ಆರಾಮಾಗಿ ಅದನ್ನ ನೋಡ್ತಾರೆ. ಅಂದ ಅದು ಚೆನ್ನಾಗೂ ಕಾಣಿಸುತ್ತೆ, ಹಾಗೇ ಮನೇಲಿರುತ್ತೆ ನೀಟಾಗಿ. ಆಮೇಲೆ ಬಂಗಾರ, ಹಿಂದಿನ ಕಾಲದವರು ಏನು ಅಂದರೆ ಕಸೂತಿ ಹಾ ಕಸೂತಿ ಹಾಕಿಸ್ತಿದ್ರು. ಕಸೂತಿ ಹಾಕಿಸ್ ಕಸೂತಿ ಜೊತೆಗೇ ಬಂಗಾರದ ಲೇಪನವನ್ನು ಲೇಪನವನ್ನು ಅಳವಡಿಸ್ತಾ ಇದ್ದರು. ಅದರಲ್ಲಿ ಬಂಗಾರ ಏನು ಅಂತಂದರೆ ಒಂದು ಒಂದು ಮಣಿ ಆಗಲಿ, ಮುತ್ತಾಗಲಿ, ಬಟನ್ಸ್ ಆಗಲಿ, ಈ ಥರ ಬಂಗಾರಗಳನ್ನು ಅಳವಡ್ ಅಳವಡಿಸ್ತಾಯಿದ್ರು. ಆ ಸೀರೆಗಳನ್ನು ತೊಗೊಂಡು ಅವ್ರು ಏನು ಮಾಡ್ತಾರೆ, ಬೆಳ್ಳಿ ಬಂಗಾರನ ಏನು ಮಾಡ್ತಾರೆ, ತಗೊತಾರೆ. ತಗೊಂಡ್ಬಿಟ್ಟು ಅವರು ದೊಡ್ಡ ದೊಡ್ಡ ಲಾಭಗಳನ್ನು, ನಾವು ನಮ್ಗೆ ಹತ್ತು ಸಾವಿರ ಕೊಟ್ಟರೆ ಅವ್ರಿಗೆ ನೂರು ಪಟ್ಟು ಲಾಭ ಆಗಿರುತ್ತೆ, ಆ ಥರ ಲಾಭ ಮಾಡ್ಕೊತಾರೆ. ಅದಕ್ಕೆ ಏನಂದರೆ ಹಳ್ಳಿಗಳಲ್ಲಿ ಬಂದುಬಿಟ್ಟು ಯಾಮಾರಿಸಿ ತೊಗೊಂಡು ಹೋಗ್ತಾರೆ, ಇಲ್ಲ ಅಂತಲ್ಲ. ಅದಕ್ಕೆ ಹುಷಾರಾಗಿರಿ. ಯಾಕೆ ಅಂತಂದರೆ ನಿಮ್ಮ ಅದರಲ್ಲಿ ಒಂದು ಎರಡು ಒಂದು ಕೆ ಜಿ ಎರಡು ಕೆ ಜಿಯಷ್ಟು ಬೆಳ್ಳಿ ಸಿಗೋದಾದರೆ ಅದನ್ನು ನೀವು ಮಾರೋ ಬದಲು ನಾನು ಹೇಳಿದ ಥರ ಫ್ರೇಮ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ದುಡ್ಡಿಗಿಂತ ಬೆಲೆ ಮುಖ್ಯ. ಯಾಕೆಂದರೆ ಅಜ್ಜ ತಾತ ಅಮ್ಮನ ಕಾಲದ ಸೀರೆಗಳು ಮತ್ತೆ ವಾಪಸ್ ನೀವು ತರೋಕ್ಕೂ ಆಗಲ್ಲ, ಸಿಗೋಕ್ಕೂ ಆಗಲ್ಲ. ಅವರ ನೆನಪುಗಳು ಹಾಗೆ ಉಳಿತವೆ. ಹಾಗೆ ಹಿಂದಿನ ಕಾಲದಲ್ಲಿ ಯಾವ ಥರ ಕಸೂತಿ ಇದ್ದವು, ಕಲೆಗಳು ಇದ್ದವು, ಆಮೇಲೆ ಚಿತ್ರಗಳು ಇದ್ದವು ಅಂತ ಅದರಲ್ಲಿ ಗೊತ್ತಾಗುತ್ತೆ. ಮುಂದಿನ ಪೀಳಿಗೆಯವರು ಅದನ್ನು ನೋಡ್ತಾರೆ.
ಆಮೇಲೆ ನಿಮ್ಮ ಮನೆಯೂ ಲುಕ್ಕಾಗಿ ಕಾಣಿಸುತ್ತೆ. ನೀವು ಎಷ್ಟೋ ದುಡ್ಡು ಕೊಟ್ಟು ಕೊಟ್ಟು ತೊಗೊಂಬಂದು ಫ್ರೇಮ್ ತೊಗೊಂಬಂದು ಫೋಟೋ ಹಾಕ್ತಾ ಇರ್ತೀರ ಮನೆಗೆ. ಅದ್ರ ಬದಲಾಗಿ ಇದು ಆ ಥರ ಫ್ರೇಮ್ ಹಾಕಿಬಿಟ್ರೆ ನಿಮ್ಮ ಮನೆ ಮನೆಯ ಲುಕ್ಕು ಸಹ ಬದಲಾಗುತ್ತೆ. ಹಾಗೆಯೇ ನಿಮ್ಮ ಪೂರ್ವಜರ ಆಸೆಗಳನ್ನು ತೀರಿಸಿದ ಹಾಗೆ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನನ್ನು ಯೂಟ್ಯೂಬಲ್ಲಿ ಬೆಳೆಸಿ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದರೆ ನಾನು ಕ್ರಿಯೇಟಿವಿಟಿಗಾಗಲಿ ನನ್ನ ಎಂಟರ್ಟೈನ್ಮೆಂಟಿಗೆ ನಾನು ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ನಾನು ದಿನಕ್ಕೆ ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ ಇಲ್ಲ ಅರ್ಧ ಗಂಟೆ ಅಷ್ಟೇ ನಾನು ಅದಕ್ಕೆ ಕೆಲಸ ಕೊಡ್ತಿರೋದು. ನಾನು ಅದನ್ನೇ ಏನು ಬಂಡವಾಳ ಮಾಡ್ಕೊತಾ ಇಲ್ಲ. ಹಾಗೆಯೇ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Savitri Inamati ಕವಿತ್ರಿ ಧಾರವಾಡ. ಎಲ್ಲರಿಗೂ ಧನ್ಯವಾದಗಳು, ಶುಭೋದಯಗಳು, ಸಂಕಷ್ಟಿ ಚತುರ್ಥಿಯ ಶುಭಾಶಯಗಳು.